Audio Jungle. Audio Jungle.
Hi, ನಮಸ್ತೆ, ಎಲ್ಲರೂ ಹೇಗಿದ್ದೀರಾ? ಇವತ್ತಿನ ವಿಡಿಯೋ ಟಾಪಿಕ್ ಏನಂದ್ರೆ, ಕನಸಲ್ಲಿ ಆಟ ಆಡುವ ತರ ನೋಡುವುದು ಅಂದ್ರೆ ಅದರರ್ಥ ಏನು ಅಂತ ತಿಳಿಯೋಣ. ನೀವು ಆಟ ಆಡುವ ಕನಸನ್ನು ನೋಡುವುದು ಅಂದ್ರೆ ಕನಸಿನ ಅರ್ಥ ಮತ್ತು ವ್ಯಾಖ್ಯಾನದ ಪ್ರಕಾರ ಇದು ಉತ್ತಮ ಶಕುನ. ಕನಸು ಅಂದ್ರೆ ಇದು ಯಶಸ್ಸು ಅಥವಾ ಸಾಧನೆಯೊಂದಿಗೆ ಸಂಬಂಧವನ್ನ ಹೊಂದಿರುತ್ತೆ. ಇನ್ನು ಇದರರ್ಥ ಸ್ವಾತಂತ್ರ್ಯ ಮತ್ತು ಸಂತೋಷ ಮತ್ತು ಉದ್ವೇಗ ಮುಕ್ತ ಜೀವನದ ಅವಧಿ. ಇನ್ನು ಆಟ ಆಡುವ ಬಗ್ಗೆ ಕನಸು ಅಂದ್ರೆ ನೀವು ಟೀಮ್ ವರ್ಕ್ ಮೂಲಕ ನಿಮ್ಮ ಗುರಿಯನ್ನ ಸಾಧಿಸುತ್ತೀರಾ ಅಂತ ಅರ್ಥ. ಇನ್ನು ಕಠಿಣ ಕೆಲಸ ಅಥವಾ ಪರಿಸ್ಥಿತಿಯಿಂದ ನೀವು ಪರಿಹಾರವನ್ನ ಪಡೆಯುತ್ತೀರಾ ಅಂತ ಅರ್ಥ. ಇನ್ನು ವಿಭಿನ್ನ ಸಂದರ್ಭಗಳಲ್ಲಿ ಕನಸಲ್ಲಿ ಆಟ ಆಡುವ ಕನಸು ಅಂದ್ರೆ ಅವುಗಳ ಅರ್ಥ ಏನು ಅಂತ ತಿಳಿಯೋಣ. ಮೊದಲನೇದಾಗಿ, ಆಟ ಆಡುವಂತಹ ಕನಸು ಮತ್ತು ನೀವು ನಿಮ್ಮ ಸುತ್ತಲಿನ ಇತರ ಜನರನ್ನ ನೀವು ನೋಡ್ತೀರಾ ಅಂತಾದ್ರೆ ಸಂತೋಷದ ಸಂದರ್ಭ ಇರುತ್ತೆ ಅಂತ ಅರ್ಥ. ನಿಮ್ಮ ಸ್ನೇಹಿತರು ಅಥವಾ ನೀವು ಇಷ್ಟಪಡುವ ಜನರೊಂದಿಗೆ ನೀವು ಮುಕ್ತರಾಗಿರುತ್ತೀರಿ ಅಂತ ಅರ್ಥ. ನೀವು ಸಂತೋಷದ ಸುದ್ದಿಯನ್ನ ಕೂಡ ಕೇಳುತ್ತೀರಾ ಅಂತ ಹೇಳ್ಬೋದು. ಮೂರನೆಯದಾಗಿ, ಆಟವನ್ನ ಆಡುವ ಕನಸುಗಳು ಮತ್ತು ನೀವು ನಿರ್ದಿಷ್ಟ ವ್ಯಕ್ತಿಯನ್ನ ಹುಡುಕ್ತಾ ಇದ್ದೀರಿ ಅಂತ ಕನಸಲ್ಲಿ ಕಾಣುವುದು ಅಂದ್ರೆ ಜೀವನದಲ್ಲಿ ಬಹಳ ಮುಖ್ಯವಾದ ಘಟನೆಯ ಸಮಯದಲ್ಲಿ ಯಾರಾದ್ರೂ ಪ್ರಮುಖರು ಗೈರಾಜರಾಗುತ್ತಾರೆ ಅಂತ ಅರ್ಥ. ಅಂದ್ರೆ ನಿಮ್ಮ ಜೀವನದಲ್ಲಿ ನಡೆಯುವ ಯಾವುದಾದ್ರೂ ಪ್ರಮುಖ ಘಟನೆಯಲ್ಲಿ ಯಾರಾದ್ರೂ ಭಾಗವಹಿಸುವುದಿಲ್ಲ ಅಂತ ಅರ್ಥ. ಅಂದ್ರೆ ನಿಮ್ಗೆ ಬೇಕಾಗಿರುವ ವ್ಯಕ್ತಿಗಳು ಭಾಗವಹಿಸಲ್ಲ ಅಂತ ಅರ್ಥ. ಎರಡನೆಯದಾಗಿ, ನೀವು ಆಟ ಆಡುವ ಕನಸು ಮತ್ತು ನೀವು ಅಪರಿಚಿತ ವ್ಯಕ್ತಿಗಳನ್ನ ನೋಡುತ್ತೀರಾ ಅಂದ್ರೂ ಕೂಡ ನೀವು ಸಕಾರಾತ್ಮಕ ಸುದ್ದಿಯನ್ನ ಕೇಳುತ್ತೀರಾ ಅಂತ ಅರ್ಥ. ಇದು ನಿಮ್ಮ ಶತ್ರುಗಳ ಸೋಲನ್ನ ಕೂಡ ಅರ್ಥೈಸಬಹುದು. ಇನ್ನು ನೀವು ಬೆಂಬಲಿಸುವ ತಂಡ ಅಥವಾ ಯಾವುದಾದ್ರೂ ಗೆಲುವನ್ನ ನೀವು ಸಾಧಿಸುತ್ತೀರಾ ಅಂತ ಹೇಳ್ಬೋದು. ಯಾವುದೋ ಒಂದು ಅಭಿಮಾನಿಯಾಗಿ ವೈಭವ ಮತ್ತು ವಿಜಯೋತ್ಸವದ ಸಂದರ್ಭ ಅಂತ ಕೂಡ ಹೇಳ್ಬೋದು. ನಾಲ್ಕನೆಯದಾಗಿ, ಆಟ ಆಡುವ ಕನಸು ಮತ್ತು ನೀವು ಗಾಯಗೊಳ್ಳುತ್ತೀರಾ ಅಂತ ಕನಸಲ್ಲಿ ಕಾಣುವುದು ಅಂದ್ರೆ ಇದು ಅದೃಷ್ಟದ ಹಠಾತ್ ಹಿಮ್ಮುಖ ಅಂತ ಅರ್ಥ. ಇದು ಸಮಸ್ಯೆಗಳನ್ನ ಉಂಟು ಮಾಡುವ ಅಜಾಗರೂಕತೆ ಎಂಬ ಅರ್ಥವನ್ನ ಕೂಡ ನೀಡುತ್ತೆ.